Friends, ಇವತ್ತಿನ ರೆಸಿಪಿ Ridge Gourd Curry ಅಂದರೆ ಹೀರೆಕಾಯಿ ಸಾರು ಯಾವ ಥರ ಮಾಡೋದು ನೋಡೋಣ. ಸೊ ಇಂಗ್ರೀಡಿಯೆಂಟ್ಸ್ ಎಲ್ಲ ನೋಡ್ಕೊಳ್ಳಿ. ಇವಾಗ ಒಂದು ಬಾಣಲಿ ತಗೊಳ್ಳಿ, ಗ್ಯಾಸ್ ಆನ್ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿ ಆಗೋಕ್ಕೆ ಬಿಟ್ಬಿಡಿ. ಒಂದು 3 ಚಮಚೆ ಆಯಿಲ್ ಸಾಕು. ನೀವು ಎಷ್ಟು ಪ್ರಿಪೇರ್ ಮಾಡ್ತಾ ಇದ್ದೀರಾ ಅದ್ರ ಮೇಲೆ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಕಡಲೆಬೇಳೆ 1.5 ಚಮಚೆ ಚಿಕ್ಕದು, ಉದ್ದು 1.5 ಚಮಚೆ, ಉದ್ದಿನ ಬೇಳೆನೂ ಹಾಕೊಳ್ಳಿ, ಉದ್ದು ಬೆಟರು. ಆಮೇಲೆ ಅರ್ಧ ಟೀ ಸ್ಪೂನು ಸಾಸಿವೆ, ಜೀರಿಗೆ ಅರ್ಧ ಟೀ ಸ್ಪೂನು, ಅರ್ಧ ಚಮಚೆ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ 1.5 ಚಮಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಪೇಸ್ಟ್ ಕಂಪ್ಲೀಟಾಗಿ ಮಾಡ್ಕೊಳ್ಳಲ್ಲ, ಯಾಕಂದರೆ ಅದು ಪೇಸ್ಟ್ ಮಾಡ್ಕೊಂಡ್ರೆ ನೀರು ನೀರು ಥರ ಬರುತ್ತೆ. ಇದು ಕಲ್ಲಲ್ಲಿ ಜಜ್ಕೊಂಡ್ರೆ ಎಣ್ಣೆಯಲ್ಲಿ ಹಾಕ್ಬಿಟ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು 6ರಿಂದ 7, ಕರಿಬೇವಿನ ಸೊಪ್ಪು ಸ್ವಲ್ಪ. ಇವನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆಗಿದೆ. ಆಮೇಲೆ 2 ಈರುಳ್ಳಿ ಚಿಕ್ಕ ಚಿಕ್ಕಾಗಿ ಕಟ್ ಮಾಡಿರೋದು. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಟೇಸ್ಟ್ ಬರೋದು ಎಣ್ಣೆಯಲ್ಲೇ. ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಹೀರೆಕಾಯಿ ಒಂದೆರಡು ಹೀರೆಕಾಯಿ ತಗೊಂಡು ಅದ್ರ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಇದು ಕಟ್ ಮಾಡ್ಕೊಂಡಿದ್ದೀನಿ. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಸಿಂಪಲ್ಲು, ಒಮ್ಮೆ ಟೇಸ್ಟಿಯಾಗಿರುತ್ತೆ. ಇದನ್ನು ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಡಿ, ಚೆನ್ನಾಗಿ ಮಿಕ್ಸ್ ಆಗಲಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಟೊಮ್ಯಾಟೊ ಹಾಕೊಳ್ಳಿ ಒಂದೆರಡು, ಮಿಕ್ಸ್ ಮಾಡ್ಕೊಳ್ಳಿ. ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಕರಿ ಇತ್ತು, ಡೆಫಿನೆಟಾಗಿ ಟ್ರೈ ಮಾಡಿ. ಟೇಸ್ಟು ತುಂಬ ಚೆನ್ನಾಗಿತ್ತು. ನೀವು ರೈಸ್ ಜೊತೆ ಆಗಲಿ, ಅನ್ನದ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ, ಪೂರಿ ಜೊತೆ ಆಗಲಿ ಮಾಡ್ಕೋಬಹುದು ಇದನ್ನ. ಸೊ ಚೆನ್ನಾಗಿ ಬೆಂದಿದೆ ಇದು. ಇವಾಗ ಅರಿಶಿನ ಒಂದು ಚಿಕ್ಕ ಸ್ಪೂನು, ಆಮೇಲೆ ಕೆಂಪು ಮೆಣಸಿನ್ಕಾಯಿ ಒಂದು 3 ಸ್ಪೂನು, ಚಿಕ್ಕದು ಸ್ಪೂನ್ ನೋಡ್ತಾ ಇದ್ದೀರಲ್ವ, ತುಂಬ ಚಿಕ್ಕದು. ಆಮೇಲೆ ಇದು ಸಾಂಬಾರ್ ಪೌಡರ್ 1 ಟೀ ಸ್ಪೂನ್ ಸಾಕು. ನಾನು 1.5 1 ಟೀ ಸ್ಪೂನ್ ಸಾಕು ಆ್ಯಕ್ಚುಲಿ. ಇನ್ನೊಂದು ಸಾಂಬಾರ್ ಪೌಡರ್ ಯೂಸ್ ಮಾಡ್ಕೊಂಡಿದ್ದೀನಿ, ಅದು ಇಡ್ಲಿ ಸಾಂಬಾರ್ ಪೌಡರ್ 1 ಟೀ ಸ್ಪೂನ್ ಹಾಕೊಂಡಿದ್ದೀನಿ. ಆ ಇಡ್ಲಿ ಸಾಂಬಾರ್ ಯಾವ ಥರ ಮಾಡಬೇಕಂತ ನೀವು ವಿಡಿಯೋಸ್ ನೋಡ್ಕೋಬಹುದು, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು idli sambar powder 1 tea spoon. So ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 1 ನಿಮಿಷ ಬಿಟ್ಬಿಡಿ ಇದನ್ನ. ಸೊ ಆಲ್ಮೋಸ್ಟ್ ಕುಕ್ ಆಗಿದೆ. ಇವಾಗ ಇದು ತೆಂಗಿನಕಾಯಿ, ಕಡಲೆ ಬೀಜ ಮತ್ತೆ ಕಡಲೆಪಪ್ಪು ಮಿಕ್ಸ್ ಪೌಡರ್, ಅಂದರೆ ಅದನ್ನ ಮಿಕ್ಸರಲ್ಲಿ ಮಿಕ್ಸ್ ಮಾಡಿ ಆ ಮಸಾಲೆನ ಯೂಸ್ ಮಾಡ್ತಾ ಇದ್ದೀನಿ. ಏನು ಇಲ್ಲ, ಪ್ಲೇನ್ ತೆಂಗಿನಕಾಯಿ ತುರಿ, ಗ್ರೌಂಡ್ನಟ್ಟು ಅಂದರೆ ಕಡಲೆ ಬೀಜ ಮತ್ತು ಕಡಲೆಪಪ್ಪು, ಅದನ್ನು ಮಿಕ್ಸಿ ಮಾಡಿ ಸ್ವಲ್ಪ ನೀರಾಕಿ ಮಿಕ್ಸಿ ಮಾಡಿ ಅದನ್ನು ಯೂಸ್ ಮಾಡಿರೋದು. ಆಮೇಲೆ ಇದು ಸ್ವಲ್ಪ ಟೇಸ್ಟಿಗೆ ತಕ್ಕಂಗೆ ಸಾಲ್ಟು ಅಂದರೆ ಉಪ್ಪು, ಆಮೇಲೆ ಸ್ವಲ್ಪ ಜಾಗರಿ ಪೌಡರ್ ಅಂದರೆ ಬೆಲ್ಲದ ಪೌಡರು, ಆರ್ಗ್ಯಾನಿಕ್ ಬೆಲ್ಲದ ಪೌಡರ್ ನಾನು ಯೂಸ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ಇವಾಗ ನೀವು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿನೀರು ಹಾಕಿದರೆ ಒಳ್ಳೆಯದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಇದಕ್ಕೆ ನೀವು ಕನ್ಸಿಸ್ಟೆನ್ಸಿ ನಿಮ್ಗೆ ಯಾವ ಥರ ಬೇಕು, ಇಷ್ಟೇ ಗಟ್ಟಿ ಥರ ಬೇಕಂದ್ರೆ ಗಟ್ಟಿ ಥರ ಡ್ರೈ ಪಲ್ಯನೂ ಮಾಡ್ಕೋಬೋದು, ಇಲ್ಲ ನಿಮಗೆ ನೀರು ಥರ ಸಾರು ಥರ ಬೇಕಂದ್ರೆ ಸಾರು ಥರ ಮಾಡ್ಕೋಬೋದು. ನಾನಿಂದು ಅನ್ನಕ್ಕೆ ಮಾಡ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಸಾರು ಥರ ಮಾಡಿದ್ದೀನಿ. ಸೊ ನಿಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಅಂದರೆ ತುಂಬ ಕುದ್ಸೋಕೆ ಹೋಗ್ಬೇಡಿ, ಒಂದು 80% ಅದು ರಿಜ್ಗಾಡು ಕುದ್ದಿರಬೇಕು. ರಿಜ್ಗಾಡು ಅಂದರೆ ಹೀರೆಕಾಯಿ ಕುದ್ದಿರಬೇಕು, ಅಷ್ಟೇ ಸಾಕು. ಜಾಸ್ತಿ ಕುದಿಸಿದ್ರೆ ಅದು ಚೆನ್ನಾಗಿರಲ್ಲ. ಸೊ ಆಲ್ಮೋಸ್ಟ್ ಇವಾಗ ರೆಡಿಯಾಗಿದೆ. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಇನ್ನೊಂದು ಸ್ವಲ್ಪ ಬಿಡಿ ಕುದ್ಸೋಕ್ಕೆ, ಇದು ಕಲರು ಮತ್ತು ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಕಲರ್ ಎಲ್ಲ. ಇದ್ರಲ್ಲಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ಫ್ಲೇಮನ್ನು ಆಫ್ ಮಾಡಿಬಿಡಿ. ಸೊ ನಮ್ಮ ಬಿಸಿ ಬಿಸಿ ಹೀರೆಕಾಯಿ ಸಾರು ರೆಡಿ. ನಾವು ರೈಸ್ ಜೊತೆ ಆಗಲಿ ಅಥವಾ ಚಪಾತಿ ಜೊತೆ ಆಗಲಿ ಪೂರಿ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ ಯಾವ ಥರ ಇರುತ್ತೆ ಅಂತ ಡೆಫಿನೆಟಾಗಿ ನನಗೆ ಮೆಸೇಜ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಲೈಕ್ ಆದಲ್ಲಿ please hit the like button, share, subscribe. ನೋಡಿ ಟೆಕ್ಸ್ಚರ್ ನೋಡಿ, ಕಲರ್ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಒಂಥರ ಮದುವೆಯಲ್ಲಿ ಸಾಂಬಾರು ಮಾಡ್ತಾರೆ ಆ ಥರ ಇತ್ತು. ಡೆಫಿನೆಟಾಗಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿತ್ತು. Thanks for supporting and thanks for watching. Thanks a lot. Bye.